karnataka ರಾಜ್ಯದ ಎಲ್ಲ ಸ್ಪರ್ಧಾಂತರೇ ನಮಸ್ತೆ. ನಿನ್ನೆ ದಿನ ನಡೆದಿರ್ತಕ್ಕಂತ ಒಂದು ಏನು ಹೋರಾಟ ಇದೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಯಶಸ್ಸನ್ನ ಪಡ್ಕೊಂಡಿದೆ. ಸಾಕಷ್ಟು ಬಾರಿ ಧಾರವಾಡದಲ್ಲಿ ಒಂದು ಹೋರಾಟ ಮಾಡಬೇಕು ಅಂತೇಳಿ ಒಂದು ಕನಸಿತ್ತು ನಮ್ದು ಅಕ್ಸಾ ಸಂಘಟನೆದು. ಸೊ ನಿನ್ನೆ ದಿನ ನಡೆದಿರ್ತಕ್ಕಂತ ಒಂದು ಹೋರಾಟ ಇಡೀ ರಾಷ್ಟ್ರ ಮಟ್ಟದಲ್ಲಿ ಏನ್ ಪಾತ್ರ ಗುರುತಿಸಿಕೊಂಡಿದೆ. ಸ್ನೇಹಿತರೆ, ವಿದ್ಯಾರ್ಥಿಗಳು ಆಸ್ಪಿರೆಂಟು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅನ್ನುವಂಥದ್ದು ನಿನ್ನೆಯ ಒಂದು ನಿದರ್ಶನದಿಂದ ನಾವು ನೋಡ್ತೀವಿ. ಸಾಕಷ್ಟು ಬಾರಿ ನಾವು ಬೆಂಗಳೂರಲ್ಲಿ ಏನ್ ಪಾತ್ರ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದೀವಿ. ಒಂದು ಒಂದೂವರೆ ಸಾವಿರಕ್ಕಿಂತ ಜಾಸ್ತಿ ಜನ ಅಭ್ಯರ್ಥಿಗಳು ಸೇರ್ತಿರ್ಕಿಲ್ಲ. ಆದ್ರೆ ನಾನೇನ್ ಹೇಳಿದ್ದೆ ಅಂತಂದ್ರೆ, ಲಾಸ್ಟ್ ಟೈಮ್ ಕಾಂತ್ ಕುಮಾರ್ ಸರ್ ಅವ್ರಿಗೆ ಒಂದು ಮೂರ್ ತಿಂಗಳ ಹಿಂದ್ಗಡೆನೆ ಹೇಳಿದ್ದೆ ಈ ವಿಚಾರವನ್ನ. ಧಾರವಾಡದಲ್ಲಿ ಏನಾದ್ರೂ ನಾವು ಪಾದಯಾತ್ರೆ ಅಥವಾ ಒಂದು ಹೋರಾಟವನ್ನ ಮಾಡಿದ್ದೆ ಆದ್ರೆ ಖಂಡಿತ ಸರ್ ಯಶಸ್ವಿ ಆಗತ್ತೆ ಅಂತ ಹೇಳಿದ್ದೆ. ಸೊ ಅದ್ರ ಪ್ರಕಾರವಾಗಿ ಏನು ನಿನ್ನೆ ನಡೆದಿರ್ತಕ್ಕಂತ ಒಂದು ಹೋರಾಟ ಏನಿದೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಏನ್ ಪಾತ್ರ ಸುದ್ದಿಯಾಗಿದೆ. ನಮ್ಮ ಸ್ಪರ್ಧಾ ಆಕಾಂಕ್ಷಿಗಳ ಒಂದು ಏನು ಒಂದು ಅಳಲಿದೆ, ಒಂದು ನೋವಿದೆ, ಅವೆಲ್ಲವೂ ಏನ್ ಪಾತ್ರ ನಿನ್ನೆ ದಿನ ಹೊರ ಹಾಕಿದ್ದಾರೆ. ಸ್ನೇಹಿತರೆ, ನೇಪಾಳ ಮಾದರಿ, ಬಾಂಗ್ಲಾದೇಶದ ಮಾದರಿ, ಅದ್ಯಾವುದೋ ಜಾರ್ಖಂಡ್ ಮಾದರಿ, ಸೊ ಈ ಮಾದರಿಗಳು ಏನಿದಾವಲ್ಲ karnataka ದಲ್ಲಿ ಈ ಮಾದರಿಗಳು ಆಗುವಂತ ಒಂದು ಕಾಲ ಸನಿ ಸನಿ ಏನ್ ಪಾತ್ರ ಬಂದಾಗಿದೆ. ಸ್ನೇಹಿತರೆ, ನಿನ್ನೆ ದಿನ ನಿನ್ನೆಯಿಂದ ಇಲ್ಲಿವರೆಗೆ ಸಾಕಷ್ಟು ಅಭ್ಯರ್ಥಿಗಳು ಕರೆ ಮಾಡಿ, ಸರ್ ನಮ್ಗೆ ಏನಾದ್ರೂ ಒಂದು ವಾರದಲ್ಲಿ ಏನಾದ್ರೂ ನೇಮಕಾತಿಗಳು ಆರಂಭ ಮಾಡ್ಲಿಲ್ಲ ಅಂತಂದ್ರೆ, ಈ ಸರ್ಕಾರ ವಯೋಮಿತಿಯನ್ನ ಐದು ವರ್ಷ ಸಡ್ಲಿಕೆ ಮಾಡ್ಲಿಲ್ಲ ಅಂತಂದ್ರೆ, ಸೊ ಇದೇ ಹೋರಾಟವನ್ನ, ಇದೇನ ಈ ಮಟ್ಟದಲ್ಲಿ ಆಯ್ತಲ್ಲ ದೊಡ್ಡ ಮಟ್ಟದಲ್ಲಿ, ಇದೇ ಮಾದರಿಯ ಇನ್ನೊಂದು ಹೋರಾಟವನ್ನ ನಾವು ಒಂದ್ ವಾರ ಏನಕ್ಕೆ ಟೈಮ್ ಕೊಟ್ಟಿದಾರಲ್ಲ, ಇದೇ ಮಾದರಿ ಇನ್ನೊಂದು ಹೋರಾಟವನ್ನ ನಾವು ಮಾಡೋಣ ಅಂತ ಹೇಳಿ ಬಹಳಷ್ಟು ಅಭ್ಯರ್ಥಿಗಳು ಸೊ ನಿನ್ನೆಯಿಂದ ಇಲ್ಲಿವರೆಗೆ ಸಾಕಷ್ಟು ಅಭ್ಯರ್ಥಿಗಳು ಕರೆ ಮಾಡಿದ್ರು. ಸ್ನೇಹಿತರೆ, ಸಾಕಷ್ಟು ಬಾರಿ ನಾವು ಹೇಳಿದೀವಿ, ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ. ಬಹಳಷ್ಟು ಅಭ್ಯರ್ಥಿಗಳ ಒಂದು ಏನಪ್ಪಾ ಅಂತಂದ್ರ ಬೆಂಗಳೂರಿಗೆ ಬರ್ಲಿಕ್ಕೆ ಬಹಳಷ್ಟು ಸಮಸ್ಯೆ ಉಂಟಾಗ್ತದ ಅಂತೇಳಿ ಒಂದು ಅಳಲಿತ್ತು. ಆದ್ರೆ ನೀವಿದ್ದಂತ ಪ್ಲೇಸ್ ಅಲ್ಲೇ ಏನಪ್ಪಾ ಅಂದ್ರೆ ಅಕ್ಸಾ ಸಂಘಟನೆ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿತ್ತು. ಸೊ ಎಲ್ರು ಏನಪ್ಪಾ ಅಂದ್ರ ನಿಮ್ ನಿಮ್ಮ ಸಮಸ್ಯೆಗಳು, ನಿಮ್ಮ ಭಾವನೆಗಳು ಏನಿದಾವಲ್ಲ, ಸರ್ಕಾರದ ಒಂದು ಉಡಾಫೆ ಆಗಿರ್ತಕ್ಕಂತ, ಅಸಡ್ಡೆ ಆಗಿರ್ತಕ್ಕಂತ ನೀತಿ ನಿಯಮಾವಳಿಗಳು, ಮತ್ತೆ ನೇಮಕಾತಿ ಮಾಡಲೇಬಾರ್ದು ಅನ್ನುವಂತ ಒಂದು ಚಿಂತನೆ, ಸರ್ಕಾರದ ಚಿಂತನೆ, ಇವೆಲ್ಲವೂ ಏನಪ್ಪಾ ಅಂತಂದ್ರ ನಮ್ ಕಣ್ ಮುಂದೆ ಇರ್ತಕ್ಕಂಥದ್ದು. ಸೊ ಈ ಎಲ್ಲಾ ಒಂದು ಅಂಶಗಳನ್ನ ಇಟ್ಟುಕೊಂಡು ನಿನ್ನೆ ದಿನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಏನಪ್ಪಾ ಅಂದ್ರ ಈ ಒಂದು ಪ್ರತಿಭಟನೆ ಆಯ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ. ಸೊ ನೋಡಿ, ಇನ್ನೊಂದು ಖೇದಕರವಾಗಿರ್ತಕ್ಕಂಥ ಸಂಗತಿ ಏನು ಅಂತಂದ್ರೆ, ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಚಾನೆಲ್ಗಳೆಲ್ಲ ಪ್ರಸಾರ ಮಾಡಿದೆ ಸುದ್ದಿ. ಆದ್ರೆ ರಾಜ್ಯ ಮಟ್ಟದಲ್ಲಿ ಚಾನೆಲ್ಗಳು ಏನಾಗಿದೆ, ಚಾನೆಲ್ಗಳಿಗೆ ಏನ್ ಕಾಂಪ್ರಮೈಸ್ ಆಗಿದಾರ ಅಂತೇಳಿ ನಮ್ಗೆ ಸಂಶಯ ಬಂದಿದೆ ಸಚಿವರ ಜೊತೆ. ಅದು ಒಂದ್ ಸ್ವಲ್ಪ ವಿಚಾರ ಬಂತು ಬೆಳಗ್ಗೆ. ಯಾವ ಚಾನೆಲ್ದಲ್ಲೂ News ಇಲ್ಲ, ಯಾವ ವ್ಯಕ್ತಿಗಳು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಸೊ ಹೀಗಾದ್ರೆ ಸೊ ನೇಪಾಳ ಮಾದರಿ, ಬಾಂಗ್ಲಾದೇಶದ ಮಾದರಿ, ಶ್ರೀಲಂಕಾ ಮಾದರಿ, ಇವೆಲ್ಲ ಏನ್ ಏನ್ ಮಾದರಿಗಳದಾವಲ್ಲ, ಈ ಮಾದರಿಗಳು ಖಂಡಿತ karnataka ದಲ್ಲಿ ಆಗ್ತಾವ, ಉಂಟಾಗ್ತಾವ. ಸೊ ಇದನ್ನ ಸರ್ಕಾರ ಎಚ್ಚೆತ್ತುಕೊಂಡು, ಇದನ್ನ ಗಮನಿಸಿಕೊಂಡು ಎಚ್ಚೆತ್ತುಕೊಂಡು ಶೀಘ್ರಗತಿಯಲ್ಲಿ ನೀವು ನೇಮಕಾತಿಗಳನ್ನ ಆರಂಭ ಮಾಡ್ಲೇಬೇಕಾಗತ್ತೆ. ನಿಮ್ಗೆ ಆಪ್ಷನ್ಸ್ ಕೊಟ್ಟಿದ್ದು ಕೇವಲ ಒಂದೇ ವಾರ. ಇದನ್ನ ಏನಾದ್ರೂ ನೀವು ಮೀರಿದ್ದೆ ಆದ್ರೆ ಖಂಡಿತ ಇದಕ್ಕೇನ್ ಪಾತ್ರ ಮತ್ತೆ ಬೀದಿಗಿಳಿದು. ಈಗಿರ್ತಕ್ಕಂಥದ್ದು ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ, ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಹೋರಾಟ ಆದ್ರೆ ಹಿಂಸಾತ್ಮಕವಾಗಿರ್ತಕ್ಕಂಥ ಹಿಂಸಾ ರೂಪಕ್ಕೆ ತಿರುಗತ್ತೆ ಖಂಡಿತ. ಇದು ಎಚ್ಚೆತ್ತುಕೊಳ್ಳಿ, ಇದು ನೆನ್ಪಿಟ್ಕೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರೆ, ಸಾಕಷ್ಟು ಉತ್ತರ karnataka ದ ಹುಲಿ ಅನ್ಸ್ಕೊಂಡಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನ್ ಪಾತ್ರ ಇವತ್ತೊಂದು ಟ್ವೀಟ್ ಮಾಡಿದ್ದಾರೆ. ಸಾಕಷ್ಟು ಸ್ನೇಹಿತರು ಅವರಿಗೆಲ್ಲ ಈ ಒಂದು ಹೋರಾಟದ ಒಂದು ಆ ಸ್ವರೂಪವನ್ನ ಅವರಿಗೆ ತಿಳಿಸುವಂತ ಪ್ರಯತ್ನ ಮಾಡಿದ ಫಲವಾಗಿ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಒಂದು ವಾರದಲ್ಲಿ ಒಂದು ವಾರದಲ್ಲಿ ಏನಾದ್ರೂ ನೀವು ಕಾಲ್ಪರ್ ಮಾಡ್ಲಿಲ್ಲ, ವಯೋಮಿತಿಯನ್ನ ಹೆಚ್ಚಿಗೆ ಮಾಡ್ಲಿಲ್ಲ ಐದು ವರ್ಷ, ಸೊ ನಾನೇ ಏನ್ ಪಾತ್ರ ಖುದ್ದಾಗಿ ನಿಮ್ಮ ಹೋರಾಟಕ್ಕೆ ಧರಣಿ ಕುಂತ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಆಲ್ರೆಡಿ ಎರಡರಿಂದ ಮೂರು ವರ್ಷ ಯಾವ ನೇಮಕಾತಿಗಳಾಗಿಲ್ಲ. ಬುಡುಬುಡಿಕೆ ಆಗಿರ್ತಕ್ಕಂತ ಈ ಮಧು ಬಂಗಾರಪ್ಪ, ಅನ್ಫಿಟ್ ಆಗಿರ್ತಕ್ಕಂತ ಶಿಕ್ಷಣ ಸಚಿವ, ಈಗ ನೋಡ್ರಿ ಗೃಹ ಇಲಾಖೆಯಲ್ಲಿ ಸುಳ್ಳುಗಳನ್ನೇ ಸುಳ್ಳಿನ ಮಂತ್ರಿಯಾಗಿರ್ತಕ್ಕಂತ ಪರಮೇಶ್ವರ್ ಅವರು, ಇವ್ರಿಗೆ ಯಾವ ಒಂದು ಬದ್ಧತೆ ಇದೆ? ಇವ್ರು ನೋಡ್ಬಿಟ್ರೆ ಸೊ ನಾಚಿಕೆ ಆಗತ್ತೆ, ನಮ್ಗೆ ನಾಚಿಕೆ ಆಗತ್ತೆ. ಇವ್ರಿಗೆ ಜನ ಏನ್ ಪಾತ್ರ ಅಧಿಕಾರವನ್ನ ಚಲಾಯಿಸ್ಲಿಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆದ್ರೆ ಇವ್ರು ಏನ್ ಅಧಿಕಾರ ಮಾಡ್ತಾ ಇದ್ರು ಹೇಳಿ? ಇವರು ಇವರ ಗ್ಯಾರಂಟಿಗಳು, ಇವರ ಒಂದು ಉಡಾಫೆ ಇರ್ತಕ್ಕಂಥ ಹೇಳಿಕೆಗಳು, ಸ್ಪರ್ಧಾಕಾಂಕ್ಷಿಗಳ ಬಗ್ಗೆ ಒಂದು ನಿರ್ ನಿರ್ಲಕ್ಷ್ಯ ಧೋರಣೆ, ಇವೆಲ್ಲವೂ ನೋಡ್ಬಿಟ್ರೆ ಬಹಳಷ್ಟು ಏನ್ ಪಾತ್ರ ರಕ್ತ ಕುದಿತದ. ಯಾರು ಹೇಳುದು? ಓಟ್ ಹಾಕಿ ತಪ್ಪು ಮಾಡ್ಬಿಟ್ಟಿವಿ, ಸೊ ಆಯ್ಕೆ ಮಾಡುವಂತಾಗ ತಪ್ಪು ಆಯ್ಕೆ ಮಾಡ್ಬಿಟ್ಟಿವಿ, ಏನು ಮಾಡಕ್ಕಲ್ಲ. ಎಲ್ಲ ರಾಜಕೀಯ ಪಕ್ಷಗಳವೇ, ಬಟ್ ಇನ್ನಾದ್ರೂ ಏನ್ ಪಾತ್ರ ನಾವು ಎಚ್ಚೆತ್ತುಕೊಳ್ಬೇಕು. ಸ್ನೇಹಿತರೆ, ಬಹಳಷ್ಟು ನಿನ್ನೆ ದಿನ ಒಂದು ಹೋರಾಟವನ್ನು ನೋಡಿದ್ರೆ ಎಲ್ಲ ಒಂದು ಕೋಚಿಂಗ್ ಸೆಂಟರ್ಗಳು ಬಹಳಷ್ಟು ಸಪೋರ್ಟ್ ಅನ್ನ ಮಾಡಿದ್ರು. ಎಲ್ಲ ಒಂದು ಕೋಚಿಂಗ್ ಸೆಂಟರ್ಗಳ ಮಾರ್ಗದರ್ಶಕರು, ಡೈರೆಕ್ಟರ್ಗಳು ಎಲ್ಲರೂ ಏನ್ ಪಾತ್ರ ಸಪೋರ್ಟ್ ಮಾಡಿದ್ರು. ಒಂದು ಹೋರಾಟ ಆಗ್ಬೇಕಂದ್ರೆ ಕೇವಲ ಒಬ್ಬ ವ್ಯಕ್ತಿಯಿಂದ ನಾವು ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ, ಅದಕ್ಕೆ ಎಲ್ಲರ ಸಹಕಾರ ಬಹಳ ಮುಖ್ಯ ಅಂತೇಳಿ ನಾನು ಬಹಳಷ್ಟು ಬಾರಿ ಇದನ್ನ ಹೇಳಿದ್ದೇನೆ. ಆ ಕಾರಣಕ್ಕಾಗಿ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಿದೆ. ಎಚ್ಚರಿಕೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತದ್ದು ಏನು ಅಂತಂದ್ರೆ, ಏನು ನೀವು ಒಂದ್ ವಾರದಲ್ಲಿ ಎಲ್ಲ ನೇಮಕಾತಿಗಳನ್ನ ಆರಂಭ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಧಾರವಾಡದಲ್ಲೇನೋ ಏನಪ್ಪಾ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ, ಆ ಒಂದು ಸ್ವರೂಪ ಯಾವ ರೀತಿ ಇರ್ತೈತೆ ಅಂದ್ರೆ ಏನಾಗತ್ತೆ ಅನ್ನೋದು ಊಹೆ ಮಾಡಕ್ಕ ಆಗೋದಿಲ್ಲ. ಅಷ್ಟೊಂದು ಏನಪ್ಪಾ ಅಂದ್ರ ಬಹಳ ನಮ್ಮ ಯುವ ಸಮುದಾಯ ಇವಾಗ ಎಚ್ಚೆತ್ತುಕೊಂಡಿದೆ. ಸಾಕಷ್ಟು ಬಾರಿ ಹೇಳಿ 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 ಸಾಕಾಗಿ ಹೋಗಿತ್ತು ನಮಗೂ. ಇವಾಗ ಅದೇನೋ ಅಂತಾರಲ್ಲ, ಬುಡಕ್ ಬೆಂಕಿ ಇದ್ದಾಗ ಏನಪ್ಪಾ ಅಂದ್ರೆ ಹೇಳೋದು ಹಂಗಾಗ್ಬಿಟ್ಟಿದೆ ಸ್ಪರ್ಧಾರ್ಥಿಗಳ ಒಂದು ಸಮಸ್ಯೆ. ಯಾಕಂತಂದ್ರೆ ಗೊತ್ತಾಗ್ಬಿಟ್ಟಿದೆ, ಈ ಸರ್ಕಾರದ ಒಂದು ಉಡಾಫೆಗಿರ್ತಕ್ಕಂತ ನೀತಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ನೇಮಕಾತಿ ಮಾಡೋದಿಲ್ಲ, ವಯೋಮಿತಿಯನ್ನು ಹೆಚ್ಚಿಸೋದಿಲ್ಲ ಅಂತೇಳಿ ಎಲ್ಲ ಅಭ್ಯರ್ಥಿಗಳು ಗೊತ್ತಾಗ್ಬಿಟ್ಟಿದೆ. ಸೊ ಇವಾಗ ಎಲ್ರು ಏನ್ ಪಾತ್ರ ಬೀದಿಗೆ ಬಂದಿರತಕ್ಕಂಥದ್ದು, ತಡವಾಗಿ ಬೀದಿಗೆ ಬಂದ್ರಲ್ಲ ಸಾಕಷ್ಟೇ, ಅದಕ್ಕಿಂತ ನಮ್ ಖುಷಿ ಬೇರೆ ಒಂದಿಲ್ಲ. ಸೊ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಾವು ನೇಪಾಳ ಮಾದರಿ ಮತ್ತೆ ಈ ಬಾಂಗ್ಲಾದೇಶದ ಮಾದರಿ, ಶ್ರೀಲಂಕಾ ಮಾದರಿ ನಮ್ ರಾಜ್ಯಕ್ಕೆ ಬರುವುದು ಬೇಡ, ನೇಮಕಾತಿಗಳು ಎಲ್ಲ ಆರಂಭ ಆಗ್ಲಿ ಅನ್ನುವಂತ ಒಂದು ವಿಚಾರ ಇಟ್ಟುಕೊಂಡು, ಸೊ ಮೊನ್ನೆ ಈಗ ವಿರೋಧ ಪಕ್ಷದ ನಾಯಕರನ್ನು ನಾನು ಸಂಪರ್ಕ ಮಾಡಿದೆ. ಇದ್ರ ಬಗ್ಗೆ ಅವರು ಏನು ಯಾವ್ದು ಚಕಾರ ಎತ್ತಾ ಇಲ್ಲ. ಮಾತಾಡಬೇಕಾಗಿತ್ತು ಯುವ ಸಮುದಾಯ ಬಗ್ಗೆ. ಮುಂದೆ ನೀವು ಏನ್ ಪಾತ್ರ ಆಡಳಿತಕ್ಕೆ ಬರ್ಬೇಕಾದ್ರೆ ಇಂಥ ಒಂದು ಸರ್ಕಾರದ ಲೋಪದೋಷಗಳನ್ನೆಲ್ಲ ಏನ್ ಪಾತ್ರ ಸರಿಪಡಿಸ್ಬೇಕು. ಇಲ್ಲಿ ಏನಾಗತ್ತೆ ಅಂತಂದ್ರೆ ಅಡ್ಜಸ್ಟ್ಮೆಂಟ್ ಅನ್ನು ತೋರಿಸ್ತಾ ಇದೆ. ಅಷ್ಟು ಈ ಒಂದು ನೋವಿನ ಸಂಗತಿ ಏನು ಅಂತಂದ್ರೆ, ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ಇವತ್ತು ಬೀದಿಗಿಳಿದಿದ್ದಾರೆ ಅಂದ್ರೆ ಇದನ್ನ ತಡೆಯುವುದು ಕಷ್ಟ ಇದೆ. ಈ ಒಂದು ಫೋರ್ಸ್ ಅನ್ನ ನೀವು ತಡೆಯೋದು ಕಷ್ಟ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಏನ್ ಮನವಿ ಮಾಡ್ಕೋದಂತಂದ್ರೆ, ಶೀಘ್ರಗತಿ ಶೀಘ್ರಗತಿ ಅನ್ನುವಂತ ಪದಗಳನ್ನ ಬಿಡಿ, ತಕ್ಷಣ ಅನ್ನುವಂತ ಪದಗಳನ್ನ ಬಿಡಿ. ಸೊ ಒಂದು ವಾರದಲ್ಲಿ ನೇಮ ನೇಮಕಾತಿಗೆ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಿಗೆ ನೇಮಕಾತಿಗಳನ್ನ ಆದೇಶ ಮಾಡಿ. ಇಲ್ಲ ಅಂತಂದ್ರೆ ಸೊ ನಿಮ್ನಂತೂ ಖಂಡಿತ ಜನ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಮ್ಮ ಅಭ್ಯರ್ಥಿಗಳು ಈಗ ನಾವು ಬ್ಯಾಡ ಅಂದ್ರೂ ಸಹಿತ ಏನ್ ಪಾತ್ರ ಬಿಡೋದಿಲ್ಲ. ಅದೇ ನಿನ್ನೆ ನಾನು ಕಾಂತಕುಮಾರ್ ಸರ್ ಜೊತೆಗೆ ಮಾತಾಡಿದಾಗ ಇದೊಂದು ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ, ಮುಂಬರ್ತಕ್ಕಂಥದ್ದು ಏನು ಅಂತಂದ್ರೆ ಹಿಂಸಾ ರೂಪವನ್ನ ಪಡೆಯುತ್ತೆ. ಸೊ ಎಷ್ಟು ಹೆಣಗಳು ಬೀಳ್ತಾವ ಅನ್ನೋದು ಹೇಳಕ್ಕಾಗಲ್ಲ. ಸಾಕಷ್ಟು ಅಭ್ಯರ್ಥಿಗಳ ನೋವಿನಿಂದ ಏನ್ ಪಾತ್ರ ಈ ಮಾತನ್ನ ಹೇಳ್ತಾ ಇದ್ದೀನಿ. ಆಕ್ಚುಲಿ ಈ ಮಾತನ್ನ ಹೇಳ್ಬಾರ್ದು ನಾನು. ಅದಕ್ಕೆ ಎಚ್ಚೆತ್ತುಕೊಂಡು karnataka ಸರ್ಕಾರ, ನಿಮ್ಮ ಸರ್ಕಾರ ಉಳಿಬೇಕು. ನಿಮ್ ಸರ್ಕಾರಕ್ಕ ನೀವು ಆಲ್ರೆಡಿ ಏನ್ ಪಾತ್ರ ಕೆಟ್ಟ ಹೆಸರನ್ನ ತೆಗೆದುಕೊಂಡು ಬಂದಿರಿ, ಇನ್ನೂ ಸಹಿತ ಅದನ್ನೇ ಒಂದು ವಿಚಾರವನ್ನು ಇಟ್ಕೋಬೇಡಿ. ನಮ್ಮ ಅಭ್ಯರ್ಥಿಗಳ ಸಮಸ್ಯೆಗಳನ್ನ ಆಲಿಸಿ ತಕ್ಷಣ ಏನ್ ಪಾತ್ರ ನೇಮಕಾತಿಗೆ ಆದೇಶವನ್ನ ಮಾಡಬೇಕು. ಇಲ್ಲ ಅಂತ ಮುಂದಿನ ಪರಿಣಾಮ ಬಹಳಷ್ಟು ಏನ್ ಪಾತ್ರ ಘೋರವಾಗಿರ್ತದ. ಇದನ್ನ ಅರ್ಥ ಮಾಡಿಕೊಂಡು ನೇಮಕಾತಿಗೆ ಆದೇಶ ಕೊಡಿ. ಎಲ್ಲರಿಗೂ ಧನ್ಯವಾದಗಳು.